ಆತ್ಮೀಯ ಪ್ರಥಮ ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಈ ಒಂದು ವಿಡಿಯೋ ಮಾಡಲು ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂತಂದರೆ, ನೀವು ವಾರ್ಷಿಕ ಪರೀಕ್ಷೆಯಲ್ಲಿ 4 ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಗೆ ಬರಬೇಕು ಮತ್ತು 4ಕ್ಕೂ 4 ಅಂಕಗಳು ತಮಗೆ ಬರಬೇಕಾದರೆ ನೀವು ಯಾವ ರೀತಿಯಾಗಿ ಉತ್ತರವನ್ನು ಬರಬೇಕು ಎನ್ನುವುದರ ಕುರಿತು ಈ ಒಂದು ವಿಡಿಯೋದಲ್ಲಿ ನಾನು ಮುಖ್ಯವಾಗಿ ಚರ್ಚೆ ಮಾಡ್ತಾ ಇದ್ದೀನಿ. ತಮಗೆ ಹಿಂದಿನ ವಿಡಿಯೋದಲ್ಲಿ ನಾನು 1 ಅಂಕದ ಪ್ರಶ್ನೆಗಳನ್ನು, 2 ಅಂಕದ ಪ್ರಶ್ನೆಗಳನ್ನು, 3 ಅಂಕದ ಪ್ರಶ್ನೆಗಳನ್ನು, ಅದಕ್ಕೆ ಉತ್ತರವನ್ನು ಹೇಗೆ ಬರಬೇಕು ಅನ್ನೋದ್ರ ಕುರಿತು ನಾನು ಹೇಳಿದ್ದೀನಿ. ಇವತ್ತಿನ ದಿವಸ ನಾನು 4 ಅಂಕದ ಪ್ರಶ್ನೆಗಳನ್ನು ಹೇಗೆ ಬರಬೇಕು ಅನ್ನೋದ್ರ ಕುರಿತು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ತಾವು ನೋಡ್ಬೋದು, ಇಲ್ಲಿ 4 ಅಂಕದ ಪ್ರಶ್ನೆಗಳಿಗೆ ಉತ್ತರ ಬರೆಯುವ ವಿಧಾನ. ಇಲ್ಲಿ 4 ಅಂಕದ ಪ್ರಶ್ನೆಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಆರಂಭವಾಗೋದು ಇಲ್ಲಿ ಈ ವಿಭಾಗ ಅಂತ ಬರ್ತದೆ. ಮಧ್ಯಭಾಗದಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ದೀರ್ಘ ಸ್ವರ ಈ ವಿಭಾಗದಲ್ಲಿ 4 ಅಂಕದ ಪ್ರಶ್ನೆಗಳು ಬರ್ತಾವೆ, ತಾವು ಗಮನಿಸ್ಬೋದು. ಇಲ್ಲಿ ಏನು ಮಾಡಬೇಕು ಅಂತಂದರೆ, ಪ್ರಥಮವಾಗಿ ಈ ವಿಭಾಗವನ್ನು ಹಾಕಿ ಇಲ್ಲಿ 37ನೇ ಪ್ರಶ್ನೆಯಿಂದ ನಿಮಗೆ 4 ಅಂಕದ ಪ್ರಶ್ನೆಗಳು ಸ್ಟಾರ್ಟ್ ಆಗ್ತವೆ. ಇಲ್ಲಿ ಅ ವಿಭಾಗ ಅಂತೇಳಿ ಅವರು ಉಪವಿಭಾಗ ಮಾಡಿಕೊಟ್ಟಿರ್ತಾರೆ. ಅ ವಿಭಾಗದಲ್ಲಿ ಯಾವಾಗಲೂ ಕೂಡ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ 4 ಅಂಕದ ಪ್ರಶ್ನೆಗಳಿರ್ತಾವೆ. ಆ ವಿಭಾಗದಲ್ಲಿ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ 4 ಅಂಕದ ಪ್ರಶ್ನೆಗಳಿರ್ತಾವೆ. ಆಮೇಲೆ ಈ ವಿಭಾಗದಲ್ಲಿ ನಾಟಕ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ 4 ಅಂಕದ ಪ್ರಶ್ನೆಗಳು ಇರ್ತಾವೆ. ದಯವಿಟ್ಟು ಅಲ್ಲಿ ಅವರು ಎಷ್ಟು ಬರೀರಿ ಅಂತ ಕೇಳಿದಾರಲ್ಲ, ಅಷ್ಟಕ್ಕೆ ನೀವು ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಂಡು, ಸೂಚನೆ ಅರ್ಥ ಮಾಡ್ಕೊಂಡು ಬರೀಬೇಕು. ಇಲ್ಲಿ ನೀವು ಮೊದಲು ಅ ವಿಭಾಗ ಅಂತ ಹಾಕಿರಿ, ಪ್ರಶ್ನೆ ಸಂಖ್ಯೆಯನ್ನು ಹಾಕಿ ಮಾರ್ಜಿನ್ ಹೊರಗಡೆ ಹಾಕಬೇಕು ದಯವಿಟ್ಟು ಹಾಕಿ. ಇಲ್ಲಿ ಒಂದು ಪ್ರಶ್ನೆಯನ್ನು ಮಾದರಿಯಾಗಿ ತೆಗೆದುಕೊಂಡಿದ್ದೀನಿ. ದಯವಿಟ್ಟು ತಾವು ಉತ್ತರ ಪತ್ರಿಕೆಯಲ್ಲಿ ಪ್ರಶ್ನೆಯನ್ನು ಬರೀಬಾರದು. ನಾನು ಇದನ್ನು ಮಾದರಿಯಾಗಿ ತಮಗೆ ತೆಗೆದುಕೊಂಡಿದ್ದೀನಿ ಅರ್ಥ ಮಾಡಿಸೋದಕ್ಕೋಸ್ಕರವಾಗಿ. ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ ನೋಡಿ, ದ್ರೋಣನ ಕಳೆಬರವನ್ನು ಕಂಡು ದುರ್ಯೋಧನನು ಹೇಗೆ ದುಃಖಿಸುತ್ತಾನೆ? ಈ ಒಂದು ಪ್ರಶ್ನೆಗೆ ನೀವು ಉತ್ತರ ಹೇಗೆ ಬರೀಬೇಕು ಅನ್ನೋದ್ರ ಕುರಿತು ಇಲ್ಲಿ ನಾನು ಬರೆದಿದ್ದೀನಿ ನೋಡಿ. ಇಲ್ಲಿ ತಮ್ಗೆ ಗೊತ್ತಾಗ್ಬಿಡ್ತದೆ ಏನು ಅಂತಂದರೆ, ದ್ರೋಣಾಚಾರ್ಯ ಹೆಣವನ್ನು ನೋಡಿ ದುರ್ಯೋಧನ ಹೇಗೆ ದುಃಖಿಸ್ತಾನೆ ಅಂತಂದರೆ, ಇಲ್ಲಿದು ದುರ್ಯೋಧನ ವಿಲಾಪ ಪದ್ಯ ಭಾಗದಲ್ಲಿ ರನ್ನ ಮಹಾಕವಿ ಬರೆದಿರ್ತಕ್ಕಂಥದ್ದು ಇದು ಅಂತ ತಮಗೆ ಗೊತ್ತಾಗ್ಬಿಡ್ತದೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ, ನೀವು ನೇರವಾಗಿ ಉತ್ತರವನ್ನು ಬರೆಯೋದಕ್ಕಿಂತ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು. ಯಾಕಂದರೆ ಮೌಲ್ಯಮಾಪಕರಿಗೆ ನಿಮಗೆ ಅತ್ಯಂತ ವಿಷಯ ಅದು ಗೊತ್ತಿದೆ ಅಂತ ಹೇಳಿ ಅವರಿಗೆ ಮೊದಲೇ ನೀವು ತಿಳಿಸ್ಬೇಕಂತಂದರೆ ಸ್ವಲ್ಪ ಉತ್ತರ ಬರೆಯೋದನ್ನು ಸ್ವಲ್ಪ ನೀವು ಬದಲಾವಣೆ ಮಾಡ್ಕೋಬೇಕು. ಏನು ಅಂತಂದರೆ, ಒಂದು ಪ್ಯಾರ ಮಾಡಿ ಈ ಒಂದು ಉತ್ತರ ಅಥವಾ ಈ ಒಂದು ಪ್ರಶ್ನೆ ಯಾವ ಪದ್ಯ ಭಾಗದಲ್ಲಿ ಯಾವ ಕವಿ ಬರೆದಿರ್ತಕ್ಕಂಥದ್ದನ್ನು ಸ್ವಲ್ಪ ನೀವು ಹೇಳಿಬಿಟ್ರೆ ಇದು ಮೌಲ್ಯಮಾಪಕರಿಗೆ ನಿಮ್ಮ ಮೇಲೆ ಅತ್ಯಂತ ಒಂದು ವಿಶ್ವಾಸ ಅವರಿಗೆ ಮೂಡುತ್ತದೆ. ಇಲ್ಲಿ ಪ್ಯಾರ ಮಾಡಿ ಬರಬೇಕು. ರನ್ನ ಮಹಾಕವಿ ಬರೆದಿರುವ ಸಾಹಸ ಭೀಮ ವಿಜಯಂ ಎಂಬ ಕೃತಿಯ ಭಾಗದಲ್ಲಿ ಬರುವ ದುರ್ಯೋಧನ ವಿಲಾಪ ಎಂಬ ಪದ್ಯ ಭಾಗದಲ್ಲಿ ಸತ್ತು ಬಿದ್ದಿರುವ ದ್ರೋಣಾಚಾರ್ಯರ ಶವವನ್ನು ನೋಡಿ ದುರ್ಯೋಧನನು ಹೇಗೆ ದುಃಖಿಸಿಕೊಂಡ ಎಂಬುದನ್ನು ಕವಿಯು ಈ ಕೆಳಗಿನಂತೆ ಹೇಳುತ್ತಾನೆ. ಈ ರೀತಿಯಾಗಿ ಬರೀಬೇಕು ನೀವು. ದಯವಿಟ್ಟು ಸ್ವಲ್ಪ ಹಿಂಗೆ ಬರೆದ್ರಿ ಅಂತಂದರೆ ಇಲ್ಲಿ ಗೊತ್ತಾಗ್ಬಿಡ್ತದೆ ಅವರಿಗೆ, ಮೌಲ್ಯಮಾಪಕರಿಗೆ, ಈ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಉತ್ತರ ಗೊತ್ತಿದೆ ಅಂಥೇಳಿ. ಅವಾಗ ನೀವೇನು ಮಾಡಬೇಕು ಅಂತಂದ್ರೆ ಇಲ್ಲಿ ರನ್ನ ಅಂತ ಬರೆದಿರ್ತಿರಲ್ಲ, ಇದಕ್ಕೆ ಸ್ವಲ್ಪ ಹೈಲೈಟ್ಸ್ ಮಾಡ್ಬೇಕು, ಅಂಡರ್ಲೈನ್ ಮಾಡಬೇಕು. ಇಲ್ಲಿ ಕೃತಿ ನೆನಪಿದ್ರೆ ಬರೀರಿ, ಇಲ್ಲ ಅಂತಂದರೆ ನೀವು ಕವಿ ಹೆಸರು ಮತ್ತು ಪದ್ಯದ ಹೆಸರು ಅಷ್ಟೇ ಬರಿಬೋದು. ಹೌದಾ? ಇದನ್ನು ನೀವು ಈ ಥರನೇ ಬರೆದು ಅಂಡರ್ಲೈನ್ ಮಾಡಿ. ಇಲ್ಲಿ ಸ್ವಲ್ಪ ಪ್ರಶ್ನೆಯಲ್ಲಿ ಬರ್ತಕ್ಕಂಥದ್ದು ಅದನ್ನು ಸ್ವಲ್ಪ ತೊಗೋಬೇಕು. ಹೆಂಗೆ ತೊಗೋಬೇಕು ಅಂದ್ರೆ ಇಲ್ಲಿ ದ್ರೋಣನ ಕಳೆಬರವನ್ನು ಕಂಡು ದುರ್ಯೋಧನ ಹೇಗೆ ದುಃಖಿಸುತ್ತಾನೆ ಅಂತ ಇರುತ್ತಲ್ಲ, ಅದನ್ನು ನೀವು ಮಾಡಬೇಕು. ಇಲ್ಲಿ ದ್ರೋಣಾಚಾರ್ಯ ಶವವನ್ನು ನೋಡಿ ದುರ್ಯೋಧನ ಹೇಗೆ ದುಃಖಿಸಿಕೊಂಡ ಎಂಬುದನ್ನು ಕವಿಯು ಈ ಕೆಳಗಿನಂತೆ ಹೇಳುತ್ತಾನೆ. ಇದೇ ಒಂದು ಪ್ರಶ್ನೆಗೆ ಉತ್ತರವನ್ನು ಈ ರೀತಿಯಾಗಿ ಹೇಳಿದಾನು ಅನ್ನೋದನ್ನು ನೀವು ಇಲ್ಲಿ ಕೆಳಗೆ ಬರೀಬೇಕು. ಆದರೆ ದಯವಿಟ್ಟು ಇಲ್ಲಿ ಕವಿ ಹೆಸರು ಬರಬೇಕು ಅಂದ ತಕ್ಷಣ ಇಲ್ಲಿ ಆಯ್ಕೆ ಅಂತೇಳಿ ಬರಿಬೇಡ್ರಿ. ಯಾಕಂದ್ರೆ ನೀವು ಸಂದರ್ಭ ಬರೆಯುವಾಗ ಇಲ್ಲಿ ಬರೆದಿರ್ತಿರಲ್ಲ, ಹಿಂಗೆ ದಯವಿಟ್ಟು ಆಯ್ಕೆ ಅಂತ ಬರಿಬೇಡ್ರಿ. ನೇರವಾಗಿ ಪ್ಯಾರ ಮಾಡಿ ಈ ರೀತಿಯಾಗಿ ನೀವು ಬರಿಬೇಕು. ಬರೆದಾದ ನಂತರ ಪ್ಯಾರ ಮಾಡಬೇಕು. ಪ್ಯಾರ ಮಾಡಿ ಮಾಡಬೇಕು ಅಂದ್ರೆ ಸ್ವಲ್ಪ ಆ ಪ್ರಶ್ನೆಗೆ ಹಿನ್ನೆಲೆ ತಗೋಬೇಕು. ಸ್ವಲ್ಪ ಹಿನ್ನೆಲೆ, ಯಾಕಂದರೆ ಇದು ವಿವರಣಾತ್ಮಕ ಪ್ರಶ್ನೆ ಇರೋದ್ರಿಂದ ನೀವು ಜಾಸ್ತಿ ಹೆಚ್ಚು ವಿವರಣೆ ಕೊಟ್ಟರೆ ಇದಕ್ಕೆ ನಿಮಗೆ ನಾಲ್ಕು ಅಂಕಗಳು ಬರ್ತಾವೆ. ಕೆಲವೊಂದು ಜನ ಏನು ಮಾಡ್ತೀರಿ, ಉತ್ತರ ಗೊತ್ತಿದೆ ಅಂತ ತಿಳ್ಕೊಂಡು ಸ್ವಲ್ಪ ಒಂದು 5ರಿಂದ 6 ಲೈನದಲ್ಲಿ ಅದು ಉತ್ತರ ಆಗುವಷ್ಟು ಬರೆದು, ಸರ್ ನಾ ಎಲ್ಲ ಅಂಶ ಬರ್ದೀನಿ, ಸರ್ ಎಲ್ಲ ಉತ್ತರ ಕರೆಕ್ಟ್ ಐತಿ ನೋಡಿರಿ, ನಾವು ಮಾರ್ಸ ಕೊಟ್ಟಿಲ್ಲ, ನೀವು 4ಕ್ಕೆ 4 ಮಾರ್ಸ ಅಂತೇಳಿ ಅಂತಿರ್ತೀರಿ. ದಯವಿಟ್ಟು ಅದು ಉತ್ತರ ಅದು ಕಡಿಮೆ ಇದ್ದರೆ ನಿಮಗೆ ಮಾರ್ಸ ಕೊಡೋಕೆ ಬರೋದಿಲ್ಲ, ಸರಿ ಇದ್ದರೂ ಕೊಡೋಕೆ ಬರೋದಿಲ್ಲ. ಯಾಕಂದರೆ ಅದನ್ನು ನೀವು ಜಾಸ್ತಿ ವಿವರಣೆ ಮಾಡಬೇಕು ಅಂತೇಳಿ ಅದು ವಿವರಣಾತ್ಮಕ ಪ್ರಶ್ನೆ ಅಂತ ಕೊಟ್ಟಿರ್ತಾರೆ. ಹೆಚ್ಚಿಗೆ ಬರೆದ್ರೆ ನಿಮಗೆ ಏನು ಮಾಡ್ತಾರೆ ಅಂದರೆ ಅದ್ರ ಮಾರ್ಕ್ಸನ್ನು ಕೊಡ್ತಾರೆ. ಅದಕ್ಕಾಗಿ ನೀವು ಸ್ವಲ್ಪ ಅದನ್ನು ನಿಮ್ಮದೇ ಆದ ವಾಕ್ಯ, ಸ್ವಂತ ವಾಕ್ಯದಲ್ಲಿ ಜಾಸ್ತಿ ಉತ್ತರ ಬರೀಬೇಕು. ಇಲ್ಲಿ ಸ್ವಲ್ಪ ಹಿನ್ನೆಲೆ ನೋಡಿರಿ. ಮಹಾಭಾರತದಲ್ಲಿ ಸಹೋದರರಾದ ಕೌರವರಿಗೆ ಮತ್ತು ಪಾಂಡವರ ಮಧ್ಯೆ ಕುರುಕ್ಷೇತ್ರ ಎಂಬ ಪ್ರದೇಶದಲ್ಲಿ ಭೀಕರವಾದ ಒಂದು ಯುದ್ಧವು ನಡೆಯುತ್ತದೆ. ಆ ಯುದ್ಧವು ಎಂದೂ ಕಂಡರಿಯದ ಸಾವು ನೋವುಗಳನ್ನು ಒಳಗೊಂಡಿರುತ್ತದೆ. ದುರ್ಯೋಧನನು ತನ್ನ 99 ಜನ ಸಹೋದರರನ್ನು ಈ ಯುದ್ಧದಲ್ಲಿ ಕಳೆದುಕೊಂಡಿರುತ್ತಾನೆ. ಕೊನೆಗೆ ತನ್ನ ತಂದೆಯಾದ ಧೃತರಾಷ್ಟ್ರನ ಮಾತಿನಂತೆ ಭೀಷ್ಮಾಚಾರ್ಯರನ್ನು ಭೇಟಿಯಾಗಲು ಹೊರಟಿರುವಾಗ ಮೊದಲು ಕುರುಕ್ಷೇತ್ರ ಯುದ್ಧದಲ್ಲಿ ಸತ್ತು ಬಿದ್ದಿರುವ ತನ್ನ ಸಹೋದರರನ್ನು ನೋಡಲು ಬರುತ್ತಾನೆ. ಆಗ ತನ್ನ ವಿದ್ಯಾಗುರುಗಳಾದ ದ್ರೋಣಾಚಾರ್ಯರ ಹೆಣವನ್ನು ನೋಡಿದ ದುರ್ಯೋಧನನು ಹೀಗೆ ದುಃಖಿಸುತ್ತಾನೆ. ಇಲ್ಲಿ ನೀವು ಉತ್ತರ ಸ್ಟಾರ್ಟ್ ಮಾಡಬೇಕು. ದ್ರೋಣಾಚಾರ್ಯರೇ, ನನಗೆ ಗೊತ್ತಿಲ್ಲವೇ ನಿಮ್ಮ ಬಿಲ್ವಿದ್ಯೆಯ ಚಾತುರ್ಯ? ನಿಮ್ಮ ಬಿಲ್ವಿದ್ಯೆಯ ಪರಾಕ್ರಮಕ್ಕೆ ಮೂರು ಲೋಕದ ವೀರನಾದ ಅರ್ಜುನನಿಗೂ ನಿಮ್ಮನ್ನು ಸೋಲಿಸುವ ಶಕ್ತಿ ಇಲ್ಲ.
ಮತ್ತು ಸಾಕ್ಷಾತ್ ಶಿವನಿಗೂ ನಿಮ್ಮ ಜೊತೆ ಕಾದಾಡಿ ಸೋಲಿಸಲು ಸಾಧ್ಯವಿಲ್ಲ. ಆದರೂ ನಿಮಗೆ ಸಾವು ಬಂದಿದೆ ಎಂದರೆ ನಿಮ್ಮ ಮನಸ್ಥಿತಿ ನನಗೆ ಅರ್ಥವಾಗಲಿಲ್ಲ. ಇದು ನನ್ನ ಪಾಪದ ಫಲದಿಂದ ನಿಮಗೆ ಈ ತೆರನಾದ ಕೀಳುಮಟ್ಟದ ಸಾವು ಬಂದಿರಬಹುದು ಎಂದು ದುರ್ಯೋಧನನು ದುಃಖಿಸುತ್ತಾನೆ. ಯಾಕಂತಂದರೆ ಇಲ್ಲಿ ದ್ರೋಣಾಚಾರ್ಯ ಸತ್ತತಕ್ಕಂಥ ಸನ್ನಿವೇಶವನ್ನು ಅರ್ಥ ಮಾಡಿಕೊಂಡು ದುರ್ಯೋಧನ ಆಶ್ಚರ್ಯ ಆಗಿಬಿಡ್ತೈತಿ. ಯಾಕಂತಂದರೆ ದ್ರೋಣಾಚಾರ್ಯರಿಗೆ ಇಚ್ಛಾಮರಣ ಶಕ್ತಿ ಇರುವುದರಿಂದ ಹೀಗೆ ಆಶ್ಚರ್ಯಚಕಿತನಾಗಿ ದುರ್ಯೋಧನ ದುಃಖಿಸುತ್ತಾನೆ. ಯಾಕಂದರೆ ಅವರಿಗೆ ಇಚ್ಛಾಮರಣ ಒಂದು ಶಕ್ತಿ ಅವರಿಗೆ ಇರ್ತದೆ. ಅಂದರೆ ತಾವೇ ಸ್ವತಃ ಅವರು ಮನಸ್ಸು ಮಾಡಿದಾಗ ಮಾತ್ರ ಅದು ಸಾವು ಇರ್ತದೆ. ಆದರೂ ಕೂಡ ಅವರು ಯಾಕೆ ಸತ್ತಾರೋ ಅನ್ನೋದು ಅವರಿಗೆ ಬಹಳ ದುಃಖ ಆಗಿಬಿಡ್ತದೆ. ಅದಕ್ಕೋಸ್ಕರವಾಗಿ ನೀವೇ ಮಾಡಬೇಕು ಅಂದರೆ ಈ ಥರನಾಗಿ ಬರೀಬೇಕು. ದಯವಿಟ್ಟು ಈ ಥರನಾಗಿ ಬರೆದ್ರೆ ನಿಮಗೆ ಅಂಕಗಳು ಎಲ್ಲೂ ಕೂಡ ಕಟ್ಟಾಗೋದಿಲ್ಲ. ಆದರೆ ಕೆಲವೊಂದು ಜನ ಕೇಳ್ತಿರ್ತೀರಿ, ಸರ ಎಷ್ಟು ಬರಬೇಕು ರೀ, ಹಾಗಾದ್ರೆ ಜಾಸ್ತಿ ಬರಬೇಕು ಅಂತೀರ ಹೇಳ್ತಿರಲ್ಲ, ಎಷ್ಟು ಬರಬೇಕು ಅಂತೇಳಿ ನೀವು ಕೇಳ್ತೀರಿ, ಎಷ್ಟು ಪುಟ ಬರೀಬೇಕು ಅಂತ ಕೇಳ್ತೀರಿ. ದಯವಿಟ್ಟು ಪುಟ ಸಂಖ್ಯೆ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಅಂದರೆ 16ರಿಂದ 17 ಸಾಲು, 16ರಿಂದ 17 ಸಾಲು ನೀವು ಏನು ಮಾಡಬೇಕು ಅಂದ್ರೆ ಉತ್ತರವನ್ನು ಬರೆದ್ರೆ ಅದು ಕರೆಕ್ಟಾಗಿ 4 ಅಂಕದ ಪ್ರಶ್ನೆಗೆ ಇಲ್ಲಿ ಉತ್ತರ ಆಗಿಬಿಡ್ತದೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತಂದ್ರೆ 4 ಅಂಕದ ಪ್ರಶ್ನೆಗಳನ್ನು ಉತ್ತರ ಬರೆದಾಗ ಸ್ವಲ್ಪ ಇಂಪಾರ್ಟೆಂಟ್ ಆದ ಕವಿ ಹೆಸರಾಗಿರ್ಬೋದು ಅಥವಾ ಪದ್ಯದ ಹೆಸರು ಅಥವಾ ವ್ಯಕ್ತಿ ಹೆಸರು ಇವು ಬಂದಲ್ಲೇ ಸ್ವಲ್ಪ ಅಂಡರ್ಲೈನ್ ಮಾಡಿರಿ ದಯವಿಟ್ಟು. ಈ ಅಂಡರ್ಲೈನ್ ಮಾಡೋದ್ರಿಂದ ಏನಾಗಿಬಿಡ್ತೈತಿ ಅಂತಂದ್ರೆ ನಿಮ್ಮ ಉತ್ತರದ ದೃಢತೆ, ಅಂದರೆ ಮೌಲ್ಯಮಾಪಕರಿಗೆ ನಿಮ್ಮ ಮೇಲೆ ಕಾನ್ಫಿಡೆಂಟ್ ಬರ್ತೈತಿ, ಒಂದು ವಿಶ್ವಾಸ ಬರ್ತೈತಿ. ಅಂದ್ರೆ ನಿಮಗೂ ಕೂಡ ನಾವು ಉತ್ತರವನ್ನು ಸರಿ ಬರದೇನಿ ಅನ್ನಿರುತ್ತೆ ಒಳಗೆ ಅದನ್ನು ನೀವು ತೋರಿಸ್ಕೊಟ್ಟಂಗೆ ಆಕತಿ. ಇಲ್ಲಿ ಸ್ವಲ್ಪ ಅಂಡರ್ಲೈನ್ ನೀವು ಮಾಡಿದ್ರಿ ಅಂತಂದ್ರೆ ನಿಮ್ಮ ಒಂದು ಅಂದರೆ ಉತ್ತರ ಅತ್ಯಂತ ಸ್ಪಷ್ಟವಾಗಿ ನಿಖರವಾಗಿ ಅದು ಆಕರ್ಷಣೀಯವಾಗಿ ಕಾಣೋದ್ರಿಂದ ನಿಮ್ಮ ಅಂಕಗಳು ದಯವಿಟ್ಟು ಎಲ್ಲೂ ಹೋಗೋದಿಲ್ಲ. ಅದಕ್ಕೋಸ್ಕರವಾಗಿ ತಾವೇ ಮಾಡಬೇಕು ಅಂತಂದರೆ ಇಲ್ಲಿ ಉತ್ತರವನ್ನು ವಿವರಣಾತ್ಮಕವಾಗಿ ಸರಿಯಾದ ರೀತಿಯೊಳಗೆ ತಾವು ದಯವಿಟ್ಟು ಇಲ್ಲಿ ಬರೀಬೇಕು. ನೋಡಿ, ಈ ರೀತಿಯಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಇಷ್ಟು ಒಂದು ಉತ್ತರವನ್ನು ತಾವು ಬರೀಬೇಕು. ಆಮೇಲೆ ನಿಮಗೆ ಇನ್ನೊಂದು ಪ್ರಶ್ನೆಯನ್ನು ಕೊಡ್ತಾರೆ. ಪ್ರಶ್ನೆ ಪತ್ರಿಕೆಯಲ್ಲಿ ಅದು ಸ್ವಲ್ಪ ಬದಲಾವಣೆ ಮಾಡಿ ಈ ವರ್ಷ ಬದಲಾವಣೆ ಮಾಡಿದ್ದಾರೆ. ಯಾವ ರೀತಿಯಾಗಿ ಅಂದರೆ ಇನ್ನೊಂದು 4 ಪ್ರಶ್ನೆಗಳನ್ನು ಕೊಡ್ತಾರೆ ಅವರು, ಒಂದು ಪದ್ಯವನ್ನು ಕೊಡ್ತಾರೆ. ನೋಡಿ, ಅದನ್ನು ಈಗ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, 40ನೇ ಪ್ರಶ್ನೆ ಯಾವಾಗಲೂ ಕೂಡ ಒಂದು ಪದ್ಯ ಭಾಗಕ್ಕೆ ಕೊಟ್ಟು ಅದ್ರ ಮ್ಯಾಗೆ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಅವರು ತೆಗಿತಾರೆ. ಇಲ್ಲಿ ಈ ಕೆಳಗಿನ ಪದ್ಯ ಭಾಗವನ್ನು ಅರ್ಥೈಸಿಕೊಂಡು ಕೆಳಗಿನ ಅಥವಾ ಕೆಳಗೆ ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ.
ಒಂದು ಪದ್ಯ ಕೊಡ್ತಾ ನೋಡ್ರಿ. ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಕಡು ಪಾತಂಗೈದು ಪೆನ್ನಾಗಿ ಜನಿಸಿ ತನ್ನ ಒಡಲಂ ಪೊರೆಯುವುದು ಎನ್ನೋಳ್ ಅಪರಾಧಮಂ ಉಂಟು, ಸಾಕ್ ಇಲ್ಲಿರಬೇಡ ನೀನು ನಡೆ ಪೋಗು ನಿಲ್ಲದಿರ್ ನಿನಗೆ ಮಾರ್ಗದೋಳ್ ಆಗಲ್ ಅಡಿ ಅಡಿಗೆ ಸುಖಮೆಂದು ಕಂಬನಿಗಳಂ ಮಿಡಿದಾರ್ತೆಯಾಗಿರಲ್ ಸೌಮಿತ್ರಿ ನುಡಿದನ್ ಆ ವಿಪಿನದ ಅಭಿಮಾನಿಗಳಿಗೆ. ಇಲ್ಲಿ ಈ ಒಂದು ಪದ್ಯವನ್ನು ಕೊಟ್ಟ ನೀವು ಮೂರು ಪ್ರಶ್ನೆಯನ್ನು ಕೊಡ್ತಾರೆ. ಅ, ಸೀತೆ ಯಾರಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ, ಇದು ಒಂದು ಅಂಕಕ್ಕಿರ್ತದೆ. ಆಮೇಲೆ ಆ, ಸೀತೆ ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡುತ್ತಾಳೆ, ಇದು ಒಂದು ಅಂಕಕ್ಕೆ. ಆಮೇಲೆ ಮೂರನೇ ಪ್ರಶ್ನೆ ನೋಡ್ರಿ, ಈ ಪದ್ಯ ಭಾಗದಲ್ಲಿರುವ ಸೀತೆಯ ಭಾವನೆಯನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ, ಇದು ಎರಡು ಅಂಕಕ್ಕೆ ಇರ್ತದೆ. ದಯವಿಟ್ಟು ನೀವು ಏನು ಮಾಡಬೇಕು ಅಂತಂದ್ರೆ ಈ ಪದ್ಯ ಅರ್ಥ ಮಾಡಿಕೊಂಡು ಇಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಆದರೆ ಇಲ್ಲಿ ನಾ ಪ್ರಶ್ನೆಯನ್ನು ಮಾಡಲೇ ತೆಗೆದುಕೊಂಡಿದ್ದೀನಿ, ತಾವು ದಯವಿಟ್ಟು ಅದು ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತದೆ, ಇದನ್ನು ಯಾವುದನ್ನು ಕೂಡ ಬರೀಬಾರ್ದು. ನೇರವಾಗಿ ಉತ್ತರವನ್ನು ನೀವು ಈ ಥರ ಬರೀಬೇಕು. ನೋಡಿ, ಇಲ್ಲಿ 40 ಅಂತ ಹಾಕಬೇಕು, ಅಂದರೆ ಅವಿಭಾಗ ಅಂತೇಳಿ ಅವಿಭಾಗ ಅಂತ ಹಾಕಿ 40ನೇ ಪ್ರಶ್ನೆ ಹಾಕಿ ನೇರವಾಗಿ ಅ ಒಂದನೇ ಪ್ರಶ್ನೆ, ಸೀತೆಯು ಕಡೆಗೆ ಕರುಣಾಳು ರಾಘವ ಅಥವಾ ರಾಮನಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ. ಸೀತೆ ಯಾರಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ ಅಂತ ಪ್ರಶ್ನೆ ಕೇಳಿದಾರಲ್ಲ, ಇದಕ್ಕೆ ಸೀತೆಯು ಕಡೆಗೆ ಕರುಣಾಳು ರಾಘವನಲ್ಲಿ ಅಥವಾ ರಾಮನಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ. ಆಮೇಲೆ ಎರಡನೇ ಪ್ರಶ್ನೆ ನೋಡ್ರಿ, ಸೀತೆ ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡುತ್ತಾಳೆ. ಎರಡನೇ ಉತ್ತರ, ಸೀತೆಯು ಲಕ್ಷ್ಮಣನಿಗೆ ನಿನಗೆ ಮಾರ್ಗ ಅಥವಾ ದಾರಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಸುಖವಾಗಲೆಂದು ಹಾರೈಸುತ್ತಾಳೆ. ನೇರವಾಗಿ ನೀವು ಏನು ಮಾಡಬೇಕು, ಉತ್ತರ ಬರಬೇಕು. ಇವು ಎರಡು ಪ್ರಶ್ನೆಗಳು ನೋಡ್ರಿ, ನೇರವಾಗಿ ಉತ್ತರ ಇರ್ತವೆ. ಇಲ್ಲಿ ಪದ್ಯ ಅರ್ಥ ಮಾಡ್ಕೋಬೇಕು. ಇಲ್ಲಿ ಕಡೆಗೆ ಕರುಣಾಳು ರಾಘವನೇ ತಪ್ಪಿಲ್ಲ ಅಂತೇಳಿ ಒಂದನೇ ಪ್ರಶ್ನೆಗೆ ಉತ್ತರ ಐತಿ. ಆಮೇಲೆ ಇಲ್ಲಿ ಏನೆಂದು ಹಾರೈಸಿ ಬಿಡ್ಕೊಡ್ತಾಳೆ ಅಂತಂದರೆ ಇಲ್ಲಿ ಐತಿ ನೋಡ್ರಿ, ನಡೆ ಪೋಗು ನಿಲ್ಲದಿರ ನಿನಗೆ ಮಾರ್ಗದೋಳ್ ಆಗಲ್ ಅಡಿಗಡಿಗೆ ಸುಖಮೆಂದು, ನಿನಗೆ ದಾರಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಸುಖವಾಗಲಿ ಅಂತೇಳಿ ಈಕೆ ಇಲ್ಲಿ ಹೇಳ್ತಾಳೆ. ಈ ಪದ್ಯ ಭಾಗದಲ್ಲಿ ಎರಡು ಇಲ್ಲಿ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರ ಇರ್ತಾವೆ. ಸ್ವಲ್ಪ ಪದ್ಯವನ್ನು ಅರ್ಥ ಮಾಡ್ಕೊಂಡು ನೀವು ಉತ್ತರ ಬರೀಬೇಕು. ಆಮೇಲೆ ಇಲ್ಲಿ ಕೊನೆಗೆ ಮೂರನೇ ಪ್ರಶ್ನೆ ಕೇಳಿದ್ದಾರೆ ನೋಡ್ರಿ. ಇಲ್ಲಿ ಈ ಪದ್ಯ ಭಾಗದಲ್ಲಿರುವ ಸೀತೆಯ ಮನೋಭಾವನೆಯನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ ಅಂತ ಎರಡು ಅಂಕಕ್ಕೆ ಇರ್ತದೆ ಇದು. ನೀವು ಇಲ್ಲಿ ನೇರವಾಗಿ ಉತ್ತರವನ್ನು ಬರೀಬೇಕು. ಇಲ್ಲಿ ಮತ್ತು ಪದ್ಯದ ಹೆಸರು ಹಾಕೋದಾಗಲಿ ಅಥವಾ ಕವಿ ಹೆಸರು ಹಾಕೋದಾಗಲಿ ಮಾಡಬೇಡ್ರಿ. ಇಲ್ಲಿ ಈ ಅಂತ ಹಾಕಿ ಸ್ವಲ್ಪ ಹಿನ್ನೆಲೆ, ರಾಮನ ಆಜ್ಞೆಯಂತೆ ಲಕ್ಷ್ಮಣನು ಸೀತೆಯನ್ನು ಕಾಡಿಗೆ ಬಿಟ್ಟಿರುವ ಸಂದರ್ಭದಲ್ಲಿ ಸತ್ಯ ತಿಳಿದ ಸೀತೆಯು ಅತಿಯಾಗಿ ದುಃಖಿಸುತ್ತಾ ಲಕ್ಷ್ಮಣನಿಗೆ ಈ ರೀತಿಯಾಗಿ ಹೇಳುತ್ತಾಳೆ. ಲಕ್ಷ್ಮಣ, ಕರುಣಾಜನಕನಾದ ನನ್ನ ಪತಿ ರಾಮನಲ್ಲಿ ಏನೂ ತಪ್ಪಿಲ್ಲ. ದೊಡ್ಡ ಪಾಪವನ್ನು ಮಾಡಿ ನಾನು ಹೆಣ್ಣಾಗಿ ಹುಟ್ಟಿ ತನ್ನ ದೇಹವನ್ನು ಬದುಕಿಸಿದ್ದೇನೆ.
ನನ್ನಲ್ಲಿಯೇ ಅಪರಾಧವಿರುವಾಗ ಇದರಲ್ಲಿ ಯಾರದೂ ತಪ್ಪಿಲ್ಲ. ನೀನು ನಡೆ ಹೋಗು, ಬಹಳ ಹೊತ್ತು ಇಲ್ಲಿರಬೇಡ. ಅಲ್ಲಿ ನಿನ್ನ ಅಣ್ಣ ಕೋಪಿಸಿಕೊಳ್ಳಬಹುದು. ನಿನಗೆ ದಾರಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಸುಖವಾಗಲಿ ಎಂದು ಸೀತೆಯು ಅತ್ಯಂತ ಪಶ್ಚಾತ್ತಾಪದಿಂದ ಕಣ್ಣೀರನ್ನು ಸುರಿಸುತ್ತಾ ದುಃಖಿಸುತ್ತಾಳೆ. ದಯವಿಟ್ಟು ಇದೇ ಮಾಡಬೇಕು ಅಂದ್ರೆ ಇದೇ ಒಂದು ಪದ್ಯದ ಅರ್ಥವನ್ನು ನೇರವಾಗಿ ಭಾವಾರ್ಥವನ್ನು ನೀವಿಲ್ಲಿ 2 ಅಂಕಕ್ಕಿರೋದ್ರಿಂದ ದಯವಿಟ್ಟು ನೀವು ಹೇಳಬೇಕು. 7ರಿಂದ 8 ಸಾಲುಗಳಲ್ಲಿ ಇದನ್ನು ನೀವು ಮಾಡಬೇಕು, ನೇರವಾಗಿ ಭಾವಾರ್ಥವನ್ನು ಬರೀಬೇಕು. ಈ ರೀತಿಯಾಗಿ ನೀವು ಬರೆದಿದ್ದೇ ಆದರೆ ನಿಮಗೆ 4ಕ್ಕೆ 4 ಅಂಕಗಳು ಬರ್ತವೆ. ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನು ವ್ಯಾಕರಣ ಅಂಶಗಳನ್ನು ಹೇಗೆ ಬರೀಬೇಕು, ಯಾವ ರೀತಿಯ ಪದ್ಧತಿ ಅಳವಡಿಸ್ಕೊಳ್ಬೇಕು, ಮಾರ್ಕ್ಸ್ ಕಟ್ ಆಗಬಾರ್ದಂದ್ರೆ ಹೇಗೆ ಬರೀಬೇಕು ಅನ್ನೋದನ್ನು ಕುರಿತು ನಾನು ಹೇಳ್ತೀನಿ. ಆಮೇಲೆ ವ್ಯಾಕರಣದ ಅಂಶಗಳ ಬಗ್ಗೆ ಕೂಡ ನಾನು ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಈ ರೀತಿಯಾಗಿ ತತ್ವಗಳನ್ನು ಅಳವಡಿಸ್ಕೊಳ್ಬೇಕು. ವಿದ್ಯಾರ್ಥಿಗಳು 80ಕ್ಕೆ 80 ಅಂಕಗಳನ್ನು ಪಡ್ಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.